ತುಂಬಿಸ್ಬೇಕು, ತುಂಬಿಸ್ಬೇಕು. ನಗರಸಭೆ ಹ್ಯಾಂಡ್ ಓವರ್ ತಗೊಂಡ್ಮೇಲೆ ಈ ಮೂಲಭೂತ ಸೌಕರ್ಯನ ಯಾರು ತಗೋಬೇಕು?
ಏ, ನಿಮ್ದು ನಗರಸಭೆ ಮೂಲಭೂತ ಯಾರು?
ಸರ್?
ಯಾರು ಹ್ಯಾಂಡ್ ಓವರ್ ಕೊಟ್ಟಿದ್ದು?
ಹ್ಯಾಂಡ್ ಓವರ್ ತಗೊಂಡಿದ್ಯಾರು ಸರ್?
ನಿಮ್ಗೆ ಪ್ರತಿ 3 ತಿಂಗಳಿಗೆ ಒಂದ್ಸತಿ 60,000 ರೂಪಾಯಿ ಖರ್ಚು ಮಾಡಿ ಪ್ರತಿ 3, ಒಂದ್ ನಿಮಿಷ ವಸಂತ್, ನೀವು ಇಲ್ಲಿ ಇಲ್ಲಿ ಮಾಡ್ತಾ ಇರೋದು ಅದೇ ನೀವು, ಮಾಡ್ತಾ ಇರೋದು ಅದೇ ನೀವು, ಮಾಡ್ತಾ ಇರೋದು ಅದೇ ನೀವು,
ಸರ್, ಹ್ಯಾಂಡ್ ಓವರ್ ತಗೊಂಡಿದ್ಯಾರು? ಸರ್, ಹ್ಯಾಂಡ್ ಓವರ್ ತಗೊಂಡಿದ್ಯಾರು? ನಗರಸಭೆಗೆ ಹ್ಯಾಂಡ್ ಓವರ್ ತಗೊಂಡಿದ್ರಾಗ ಅವಶ್ಯಕತೆ ಇಲ್ಲ. ನನ್ನ ಮನೆ ಮುಂದೆ ಸಮಸ್ಯೆ ಆಗಿದೆ, ನಾನು ಅದಕ್ಕೆ ಬಂದಿದ್ದೀನಿ ಸರ್. ನಾನು ನನ್ನ ಮನೆ ಮುಂದೆ ಸಮಸ್ಯೆ ಆಗಿದೆ, ಅದಕ್ಕೆ ಬಂದಿದ್ದೀನಿ ನಾನು.
ಮಾಡ್ತಾ ಇರೋದು ಅದೇ ನೀವು.
ನನ್ನ ಮನೆ ಮುಂದೆ ಸಮಸ್ಯೆ ಆಗಿದೆ ಸರ್.
ಈ ಮಾತು ಆಟ ಆಡಕ್ ಹೋಗ್ಬೇಡಿ ನೀವು. ನಿಮ್ ಪ್ರತಿಯೊಂದು ಸಮಸ್ಯೆಗೂ ನಾನು ಬಗೆಹರಿಸಿದ್ದೀನಿ.
ಸರ್, ನಿಮ್ಗೆ 15 ನಿಮಿಷದಿಂದ ಬಂದು ಹೇಳೋಗಿದ್ದೀನಿ ಸರ್. ಅದಕ್ಕೆ ನಾನು ಹೊಣೆ ಅಲ್ಲ ಸರ್, ಅದಕ್ಕೆ ನಾನು ಹೊಣೆ ಅಲ್ಲ, ಅದಕ್ಕೆ ನಾನು ಹೊಣೆ ಅಲ್ಲ ಸರ್, ಅದಕ್ಕೆ ನಾನು ಹೊಣೆ ಅಲ್ಲ.
ನಾವು ಇಲ್ಲ,
ಮನೆ ಲೀಡರ್ ಆಗ್ಬೇಕಂತ ಹೇಳ್ತಾರೆ
ಸರಿನಾ ಇದು ಮಾಡೋದು?
ಲೀಡರ್ ಆಗಕ್ಕೆ ಮನೇಲಿ ಏನ್ ರಾಜಕಾರಣಿಗಳ? ನಮ್ಮ ಮನೆ ಮುಂದೆ ಆಗಿರೋ ಸಮಸ್ಯೆ ಕೇಳಕ್ ಬಂದಿದ್ದೀನಿ ನಾನು.
10 ಸತಿ ಬಂದಿದ್ದಾರೆ.
ಹೌದು ಸರ್, ನಾನು 10 ಸತಿಯಿಂದ ನಿಮ್ಗೆ ಬಂದಿದ್ದೀನಿ ಸರ್.
ನಾವು ಮಾಡ್ತಾ ಇದ್ದೀರಾ, ಸರಿನಾ ಇದು?
ಸರ್, ಬನ್ನಿ ಸರ್, ಅಲ್ಲಿ ಅಲ್ಲಿ ಬಂದು ನೋಡಿ ಸರ್, ಅಲ್ಲಿ ಅಲ್ಲಿ ಬಂದು ನೀವು ನೋಡಿ, ಅಲ್ಲಿ ಬಂದು ನೋಡಿ ನೀವು.
ಸರಿನಾ ಇದು? ನೋಡಿ ಮೇಡಮ್,
ನೀವು ನಗರಸಭೆಗೆ ಯಾವ ರೀತಿ ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ ಸರ್? ನೀವು ನೀವು ನಗರಸಭೆಗೆ ಅದನ್ನ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಿದ್ದಂಗೆ 2000 ಹೌದು.
ಕೇಳ್ರಿ ಆಯ್ತಾ? ಆಯ್ತಾ? ಫಸ್ಟ್ ನೋಡಿ, ಇವಾಗ 10 ಸತಿ ಬಂದಿದ್ದೀರಾ. ನಾವು ಯಾರಿಗೂ ಕೊಡ್ದಿರೋಂಥ ಪ್ರಾವಿಷನ್ ಈ ತರ ಸಮಸ್ಯೆ ಆಗಿದೆ ಅಂತ ಪ್ರತಿ 3 ತಿಂಗಳಿಗೆ 60,000 70,000 ಖರ್ಚು ಮಾಡಿ ಮುನ್ಸಿಪಲ್ ಫಂಡ್ ಇಂದ ಅಲ್ಲಿ ಲಿಫ್ಟ್ ಮಾಡೋಂಥ ಕೆಲಸ ನಾನು ಮಾಡ್ತೀನಿ. ಒಬ್ರು ಮಾತಾಡಿ, ಒಬ್ರು ಉತ್ತರ ಕೊಡ್ತೀನಿ ನಾನು, ಆಯ್ತಾ?
ಎರಡೇ ಸರಿ ಆಗಿರೋದು, 2021ರಿಂದ ಎರಡೇ ಸರಿ ತುಂಬಿರೋದು ಸರ್.
ಪ್ರತಿ ಅಲ್ಲ ನೋಡಿ, ನೀವು ಕೇಳೋ ರೀತಿ ಈ ತರ ಎಲ್ಲ ತಂದು ಇದು ಮಾಡೋದು ಸರಿಯಲ್ಲ, ಸರಿಯಲ್ಲ.
ಸರ್, ನಾನು ಇರಕ್ ಆಗ್ತಾ ಇಲ್ಲ ಮನೆಯಲ್ಲಿ, ನನ್ ಮನೆಯಲ್ಲಿ ಇರಕ್ ಆಗ್ತಾ ಇಲ್ಲ, ಮನೆಯಲ್ಲಿ ಇರಕ್ ಆಗ್ತಾ ಇಲ್ಲ ಸರ್.
ನಾನು ನಿಮ್ಗೆ ಪ್ರತಿಯೊಂದು ಸಮಸ್ಯೆ
ಮನೆ ಒಳಗೆ ನಮ್ಮ ಪರಿಸ್ಥಿತಿ ತೋರ್ಸಕ್ ಬಂದಿದ್ದೀನಿ ಸರ್ ನಾನು.
ಮಾಡ್ತಾ
ನಮ್ಮ ಪರಿಸ್ಥಿತಿ ತೋರ್ಸಕ್ ಬಂದಿದ್ದೀನಿ ನಾನು. ನಿಮ್ಗೆ ಅವಮಾನ ಮಾಡ್ಕೊ ಬಂದಿಲ್ಲ ಸರ್.
ಇವಾಗ ನಿಮ್ಗೆ ಒಂದ್ ನಿಮಿಷ ಕೇಳ್ರಿ ನೋಡ್ರಿ ವಸಂತ್, ಒಂದ್ ನಿಮಿಷ ಸರ್, ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ ಸರ್, ಒಬ್ರು ಮಾತಾಡಿದ್ರೆ ಉತ್ತರ ಕೊಡ್ತೀನಿ
ಸರ್, ನಿಮ್ಗೆ ಇದು ಅವಮಾನ ಆದ್ರೆ ನಾವು ಬದುಕೋದ್ ಹೆಂಗೆ ಸರ್? ಸರ್, ಇದು ನಿಮ್ಗೆ ಅವಮಾನ ಆದ್ರೆ ನಾವು ಬದುಕೋದ್ ಹೆಂಗೆ? ಇದು ನಿಮ್ಗೆ ಅವಮಾನ ಅನಿಸಿದ್ರೆ ನಾವು ಬದುಕೋದ್ ಹೆಂಗೆ ಸರ್?
ನಿಮ್ಗೆ. ಅಲ್ಲ ಕೇಳ್ರಿ ಇಲ್ಲಿ
ನಾವು ನೀವ್ ಹೇಳಿದ್ ಕೇಳ್ತೀವಿ ಸರ್.
ರೇ ವಸಂತ್, ವಸಂತ್ ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಇದು ನಿಮ್ಗೆ ನಾನ್ ತಂದು ತೋರ್ಸಿರೋದು ನಿಮ್ಗೆ ಅವಮಾನ ಅಂದ್ರೆ ನಾವು ಬದುಕೋದ್ ಹೆಂಗೆ? ನೀವ್ ಹೇಳಿ ಸರ್, ನಾವ್ ಹಂಗೆ ಬದುಕ್ತೀವಿ.
ಕರೆಕ್ಟಾ?
ಬಾಸಿಂಗ್ ಅಲ್ಲ ಸರ್, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ.
ಸರ್, ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ ಸರ್ ನೀವು.
ಜನ ಸಮಸ್ಯೆ ಆದ್ರೆ ನಿಮ್ಮ ಹತ್ರನೇ ಬರೋದು. ನಾನ್ ನಿಮ್ ಬಾಸ್ ಅಂತ ಹೇಳ್ತಾ ಇಲ್ಲ ಸರ್. ನಾನ್ ನಿಮ್ಗೆ
ನೀವು ಅದನ್ನ ತರದೇ ಏನಾರ ಬಂದಿದ್ರೆ ನಾನು ಮಾತಾಡ್ತಾ ಇದ್ದೆ ನಿಮ್ಗೆ.
ಸರ್ ತರ್ತಿದ್ದೆ. ಎಷ್ಟ್ ಸರಿ ಬಂದಿದ್ದೀನಿ ಸರ್ ಹೇಳಿ ಸರ್, ಹೋಗ್ಲಿ ಸರ್.
ನಾನ್ ಮಾಡಿಲ್ವಾ?
ಈಗ ನನ್ನ ಆವಾಗ ನಾನು ಆಗ್ಲೂ ಹೇಳ್ತಾ ಇದ್ದೀನಿ, ಈಗ್ಲೂ ಹೇಳ್ತಾ ಇದ್ದೀನಿ, ನೀವು ಬನ್ನಿ.
ನಾನ್ ಮಾಡಿಲ್ವಾ ನಿಮ್ಗೆ?
ನನ್ನ ವಾರ್ಡ್ ನಮ್ ಯಾವ ಜನ ಸರ್ ಏನ್ ಮಾತಾಡ್ಬೇಡ್ರಿ ಅಂದ್ರೆ ನನ್ನ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಾದ್ರೆ ಜವಾಬ್ದಾರಿ ನಿಮ್ದಲ್ಲೇ ಸರ್.
ರೇ ವಸಂತ್, ಮತ್ತೆ ಮತ್ತೆ ಮಾತಾಡ್ಬೇಡ್ರಿ. ನಿಮ್ಗೆ ಯಾವಾಗ ಯಾವ ಬಂದಿದಾರ ನಾನು ಬಂದ್ ಮಾಡ್ಸಿಲ್ಲ.
ನೀವು ಮಾಡ್ಕೊಡಿ ಸರ್ ನಮ್ಗೆ,
ಸರ್, ಅದು ತುಂಬಿ ಒಂದೇ ವಾರಕ್ಕೆ ಮತ್ತೆ ಫಿಲ್ ಆಗತ್ತೆ.
ಅಷ್ಟೇ ಕೇಳ್ತಾ ಇರೋದು ಸರ್.
ರಾಜಕೀಯ ಮಾತು ಬೇಡ ವಸಂತ್.
ಸರ್, 20 ದಿನದಿಂದ ನಾನು ನಿಮ್ ಚೇಂಬರ್ಗೆ ಬರ್ತಾ ಇದ್ದೀನಿ ಸರ್.
ಹುಷಾರು ಒಳ್ಳೆ.
20 ದಿನದಿಂದ, 20 ದಿನದಿಂದ.
ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಅದೇ ತುಂಬ ಹೋಗ್ತಾ ಇದೆ ಸರ್, ಬನ್ನಿ.
ರಾಮೇಗೌಡ ಕರೀರಿ ಇಲ್ಲಿ, ಕರೀರಿ ಇಲ್ಲಿ.
ಕರೀರಿ ಸರ್. ಅವ್ರಿಗೂ ನಿಮ್ಗೆ ಏನ್ ಕಳ್ಸಿದ್ದೀನಿ ಅವ್ರಿಗೂ ಕಳ್ಸಿದ್ದೀನಿ ಸರ್.
ಒಂದ್ ನಿಮಿಷ ಕಿರಣ್ ಕರೀರಿ ಇಲ್ಲಿ. ಯಾವ್ದೇ ಕಾರಣಕ್ಕೂ ನಿನ್ನ ಹತ್ರ ಮಾತಾಡ್ಬೇಡಿ.
ಯಾಕೆ ಮಾತಾಡ್ಬಾರ್ದು ಸರ್?
ಯಾವ್ದೇ ಕಾರಣಕ್ಕೂ ನಾನೇನು ಮಾತಾಡಲ್ಲ.
ನನ್ನ ಹಕ್ಕು ಕೇಳೋ ಹಕ್ಕಿದೆ ಸರ್ ನನ್ಗೆ.
ನಿಮ್ಮ ಹಕ್ಕು ನನ್ನ ಹತ್ರ ಮಾತಾಡೋ ಹಕ್ಕಿಲ್ಲ ನಿಮ್ಗೆ.
ಸರ್, ನನ್ಗೆ ಹಕ್ಕಿದೆ, ನನ್ಗೆ ಹಕ್ಕಿದೆ ಸರ್ ಕೇಳಕ್ಕೆ.
ಹೋಗಿ ಒಳಗೆ. ಯಾರನ್ನ ಆಫೀಸ್ ಒಳಗಡೆ ಈ ತರ ತಾನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ
ಸರ್, ನನ್ ನ್ಯೂಸ್ ನಾನ್ ಮಾಡ್ತಾ ಇಲ್ಲ ಸರ್, ಅಲ್ಲಿ ಆಗಿರೋದನ್ನ ತೋರ್ಸಕ್ ಬಂದಿದ್ದೀನಿ ನಾನು.
ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ.
ನಾವು ನ್ಯೂಸ್ ಮಾಡಕ್ ಬಂದಿಲ್ಲ ಸರ್ ನಾವು.
ಗೊತ್ತಿದೆ ಸರ್, ಮಾತಾಡಂಗಿಲ್ಲ ಅಂದ್ಮೇಲೆ ಇನ್ನೇನ್ ಸರ್ ಮಾತಾಡ್ಬೇಕು? ಮಾತಾಡ್ಬಾರ್ದ ಅವ್ರನ್ನ?
37 ಕೋಟಿದು ಪ್ರಪೋಸಲ್ ಸರ್ಕಾರಕ್ಕೆ ಕಳ್ಸಿದೀವಿ. ನನ್ನ ಕೈಲಿ ಇದೇನಪ್ಪ? ಹೋಗ್ಲಿ, ನಾವು ಫಂಡ್ ಹಾಕ್ಬಿಟ್ಟು ಏನಾರ ಮಾಡಿಸ್ಬೋದಾ ಹೇಳಿ, ಇಂಥ ಕೆಲಸ ನಮ್ಮ ಕಡೆಯಿಂದ ಮಾಡಿಸ್ಬೋದು ಅಂತ ಹೇಳಿ ನಾನು ಮಾಡಿಸ್ತೀನಿ. ನಮ್ಮ ಕಡೆಯಿಂದ ಮ್ಯಾಕ್ಸಿಮಮ್ ಆಗೋದಂದ್ರೆ ಫಿಲ್ ಆದಾಗ ನಮ್ ಗಾಡಿ ಕಳಿಸ್ತೀವಿ, ಲಿಫ್ಟ್ ಮಾಡಿಸ್ತೀವಿ.
ಅದನ್ನೇ ಕೇಳ್ಕೊತಾ ಇದ್ದೀನಿ ಸರ್.
ಅರ್ಥ ಆಗ್ತಿದ್ಯಾ?
ಕಾಲ್ ಹಿಡ್ಕೊಳೋದು ಬಾಕಿ ಇದೆ ಸರ್ ನಮ್ಗೆ.
ಇಲ್ಲ, ಬನ್ನಿ ಸರ್, ಬನ್ನಿ, ಹೋಗ್ತಾ ಇರೋದು.
ಇದು ಬಿಟ್ರೆ
ಕಾಲ್ ಹಿಡಿಬೇಕಾ ಸರ್ ನಿಮ್ಗೆ? ಹೋಗಿ ಕಾಲ್ ಹಿಡಿದ್ಬಿಡ್ತೀವಿ ಸರ್.
ಬನ್ನಿ ಸರ್, ಅದೇ ಹೇಳ್ತಾ ಇರೋದು.
ಏನೇನು ವರ್ಷದ 20 ವರ್ಷದ ಸಮಸ್ಯೆ ಅದು.
ಅಲ್ಲ, ಅದನ್ನ ನೀವ್ ಅಲ್ಲಿ ಬನ್ನಿ ಸರ್. ಈಗ ನಿಮ್ ಕಾಲ್ ಹಿಡಿಬೇಕಾ ಸರ್?
ನೀವೇ ನಾನು ಬೇಕಿಲ್ಲ, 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 ನೀವು ಬೇಕಿಲ್ಲ, ಇಷ್ಟು ಮಾಡೋದು ಬೇಕಿಲ್ಲ ನನ್ನ ಹತ್ರ.
ಬನ್ನಿ ಸರ್, ಬನ್ನಿ ಸರ್ ಅಲ್ಲಿ. ಸರ್, ನೀವು ಅಲ್ಲಿ ಬನ್ನಿ ಸರ್, ಅಲ್ಲಿ ಬಂದು ನೋಡಿ. ನಾನು ನಿಮ್ ಸಾರಿ ಸಾರಿ ಕೇಳ್ತಾ ಇದ್ದೀನಿ, ಬನ್ನಿ ಅಲ್ಲಿ, ಬನ್ನಿ ನೋಡಿ ಅಲ್ಲಿ, ಬನ್ನಿ ಸರ್.
ಅರ್ಥ ಆಗ್ತಿದ್ಯಾ? ಆಫೀಸಲ್ಲಿ ಒಬ್ರು ಈ ತರ ಬಿಹೇವ್ ಮಾಡಿದ್ರು.
ಸರ್, ನೀವು ಕುತ್ಕೊಳ್ಳಿ. ಸಮಸ್ಯೆ ನಮ್ದು, ನಾವು ಸಾಹೇಬ್ರು ಕೇಳ್ತಾ ಇದೀವಿ ನಮ್ದು ಸರ್.
ನೀವು ಕೇಳೋ ರೀತಿ ಕೇಳಿ, ಈ ತರ ಅಲ್ಲ, ಈ ತರ ಅಲ್ಲ.
ಇನ್ ಯಾವ ತರ ನಾನೇ ದೌರ್ಜನ್ಯ ಮಾಡ್ತಾ ಇದ್ದೀನ ಸರ್?
ಇದೇನಿದು?
ನಾನ್ ದೌರ್ಜನ್ಯ ಮಾಡ್ತಾ ಇದ್ದೀನ?
ಇದೇನಿದು?
ನಿಮಗ್ ತೋರ್ಸಲಿಕ್ಕೆ ತಂದಿದ್ದೀನಿ ಸರ್.
ನಾನು ಫಸ್ಟ್ ತಿಂಗಳು ನಿಮ್ಗೆ ಬೆಲೆ ಕೊಟ್ಟು ತಪ್ಪು ಮಾಡಿದೆ. ನಾನು ನಿಮ್ಗೆ ಬೆಲೆ ಕೊಟ್ಟು ತಪ್ಪು ಮಾಡಿದೆ.
ನಾನ್ ನಿಮ್ಗೆ ತೋರ್ಸಲಿಕ್ಕೆ ತಂದಿದ್ದೀನಿ.
ಅರ್ಥ ಆಗ್ತಿದ್ಯಾ ಮೇಡಮ್ ಅವರೇ?
ನಾನು ಎಂತ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ.
ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಈ ತರ ಮಾತಾಡ್ತೀನಿ.
ನಾವ್ ಯಾಕೆ ಹೋಗಿ ಹೇಳಿ.
ಫೋನ್ ಕೊಡ್ರಿ, ರಾಮೇಗೌಡ್ರಿಗೆ.
5 ವರ್ಷದಿಂದ ಈ ಸಮಸ್ಯೆ ತರ್ತಾ ಇರೋದು.
ಎಷ್ಟು ವರ್ಷದಿಂದ?
5 ವರ್ಷದಿಂದ, 5 ವರ್ಷದಿಂದ, 5 ವರ್ಷ.
ಆಯ್ತು, ಒಂದ್ ನಿಮಿಷ. 5 ವರ್ಷದಿಂದ ತರ್ತಿದ್ದೀರಾ?
ಇದೇನಕ್ಕೆ ಆಫೀಸಲ್ಲಿ ನಾವೆಲ್ಲ ಹೋಗ್ತೀವಿ, ಯಾರ ಹತ್ರ ಕೇಳ್ಬೇಕು ನಾವು?
ಏನೋ ಮಾಡ್ತಾರೋ ಮಾಡ್ಲಿ ಬಿಟ್ಕೊಡು
ಕೂತ್ಕೊಳ್ಳಿ, ನಾವೇ ಎದ್ದು ಹೋಗ್ತೀವಿ, ನಾವೇ ಎದ್ದು ಹೋಗ್ತೀವಿ. ಕೂತ್ಕೊಳ್ಳಿ, ನಾವೇ ಎದ್ದು ಹೋಗ್ತೀವಿ.
ಸರ್.
ಫಸ್ಟ್ ಆಫ್ ಆಲ್ ನಿನ್ನ ಹತ್ರ ಇನ್ನೊಂದ್ಸತಿ ಮಾತಾಡಬೇಡ ಮಿಸ್ಟರ್ ವಸಂತ್.
ಸರ್, ಸರ್, ನಾನು 2 ತಿಂಗಳಿಂದ ಆಫೀಸ್ ತಂದಿರೋದು ಸರ್.
ನೀವು ನನ್ನ ಹತ್ರ ಮಾತಾಡ್ಬೇಡ್ರಿ. ನಿಮ್ಗೆ ಗೊತ್ತಿದೆ, ಗೌರವ ನಿಮ್ಗಿಲ್ಲ.
2 ತಿಂಗಳಿಂದ ನೀವು CC camera check ಮಾಡಿ. ನನ್ನ ಹಕ್ಕು ಸರ್, ನನ್ನ ಹಕ್ಕು ಸರ್ ಅದು.
ಏನು ನೀವು ಕೇಳಿದ್ದೆಲ್ಲ ಬಂದ್ ಮಾಡ್ಕೊಟ್ಟಿದ್ದೀನಿ ಅಂದ್ರೆ, ಕೇಳಿದ್ದೆಲ್ಲ ಬಂದ್ ಮಾಡ್ಕೊಟ್ಟಿದ್ದೀನಿ.
ಸರ್, ನೀವು ಕೇಳಿದ್ದು ನಾನು ಮಾಡ್ಕೊಟ್ಟಿದ್ದೀನಿ ಸರ್.
ಏನ್ ಕೇಳಿದೀನಿ ನಾನು?
ಏನ್ ನೀವು UGD ಎಲ್ಲ ನೀವು ಮನೆ ಮಳೆ ನೀರೆಲ್ಲ UGD ಬಿಟ್ಟಿದ್ದೀರ ಅಂದ್ರೆ ಎಲ್ಲ ಕಟ್ ಮಾಡಿಸಿ ನಾನು ಸ್ವಂತ ದುಡ್ಡಲ್ಲಿ ಕೆಲಸ ಮಾಡ್ಸಿದ್ದೀನಿ.
ಸುಮ್ಮನೆ ನೀವು ಇಲ್ಲಿ ಲೀಡರ್ ಆಗ್ಬೇಕು ಅಂದ್ರೆ ಸೀನ್ ಕ್ರಿಯೇಟ್ ಮಾಡ್ಬೇಡ್ರಿ.
ಸರ್, ಲೀಡರ್ ಯಾವಾಗ ಬೇಕು ಸರ್? ಲೀಡ್ರು ಏನ್ ಸರ್
ನೀವು ಲೀಡರ್ ಆಗ್ಬೇಕು, ನೀವು
ಲೀಡರ್ ಆಗ್ಬೇಕಂತ ಸೀನ್ ಕ್ರಿಯೇಟ್ ಮಾಡ್ಬೇಡ್ರಿ ಇಲ್ಲಿ.
ಲೀಡರ್ ಆಗ್ಬೇಕು? ಏನ್ ಈ UGD ಸಮಸ್ಯೆ ನೀವು ಒಂದು ಲೀಡರ್ ಆಗುತ್ತೆ ಸರ್? ನೀವ್ ಹೇಳ್ತಾ ಇರೋದ ಏನ್ ತುಂಬಿಸಿಲ್ಲ ಅಂತ ಹೇಳ್ತಾರೆ.
ಅವ್ರಿಗೆ ಅವಶ್ಯಕತೆ ಇದೆ.
2 ತಿಂಗಳಿಂದ ತುಂಬಾ ಸಮಸ್ಯೆ ಆಗಿದೆ, ಮನೆಗಳು ಜಾಸ್ತಿ ಆಗ್ತಾ ಇದೆ ಸರ್.
ನಾನ್ ಬಂದಿರೋ ಒಂದ್ ವರ್ಷದಲ್ಲಿ ಎರಡ್ ಸತಿ ತುಂಬಿಸಿದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ನಾನು ಇಲ್ಲ, ನಾನು ಒಪ್ತಾ ಇಲ್ಲ ಸರ್. ನಾನು ನಿಮ್ಗೆ ತುಂಬಿಸಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಮತ್ತೇನದು?
ಬನ್ನಿ ಸರ್, ನಮ್ ಸಮಸ್ಯೆ ನೋಡಿ, ನಮ್ ಸಮಸ್ಯೆ ನೋಡ್ ಬನ್ನಿ ಸರ್, ನೀವು ನೋಡ್ ಬನ್ನಿ ಸರ್.
ಮತ್ತೇನು? ಮತ್ತಿನ್ನೇನ್ ಸಮಸ್ಯೆ? ಅದಕ್ಕಿಂತ ನಾನೇನ್ ಮಾಡಕ್ ಸಾಧ್ಯ ಇದೆ? ನನ್ ಚೇಂಬರ್ ಒಳಗಡೆ ಈ ತರ ಬಂದಿದ್ದೀರಲ್ಲ.
ಚೇಂಬರ್ ಒಳಗಡೆ ಅಲ್ಲ, ನಿಮಗ್ ತೋರ್ಸೋಣ ಅಂತ ತಂದಿರೋದು ಸರ್.
ಏ ಮಾತಾಡ್ಬೇಡ್ರಿ, ನೀವು ಮಾತಾಡ್ಬೇಡ್ರಿ.
ನಾವು ನಿಮ್ ಮನೆ ಚೇಂಬರ್ ಅಲ್ಲಿ ಬಂದಿಲ್ಲ ಸರ್ ನೀವು.
ಇಲ್ಲ, ನಾನ್ ಸಮಾಧಾನ ಇಲ್ಲ. ಯಾವಾಗ ನನ್ ಚೇಂಬರ್ ಅಲ್ಲಿ ಈ ತರ ಮಾಡಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಅಲ್ಲೇ ಕಂಪ್ಲೇಂಟ್ ಮಾಡೋಣ.
ಸರಿ ಸರ್, ಆಯ್ತು, ನಾವು ಜೈಲ್ಗೆ ಹೋಗಕ್ಕೂ ರೆಡಿ.
ಕರೀರಿ ಅಲ್ಲಿ.
ಜೈ ಬಾಬಾ.
ಏನು ಸಮಸ್ಯೆ?
2021ರಿಂದನೂ ಮನೆಗಳು ಕೊಡ್ತಾನೆ ಬಂದಿದ್ದೀವಿ, ಇದುವರೆಗೂ ಸ್ಪಂದಿಸ್ತಾನೆ ಇಲ್ಲ. ಪ್ರತಿ ಸಾರಿನೂ ಸುಮಾರು 8ರಿಂದ 10 ಸೈಟಷ್ಟು ಮನೆ ಮುಂದೆ ಎಲ್ಲ ತುಂಬಿಕೊಂಡಿದೆ. ಮಳೆ ಬಂದ್ರೆ ಮನೆಯಲ್ಲಿ ಹುಳುಗಳೆಲ್ಲ ಮೇಲೆ ಬರ್ತಾ ಇದೆ, ಮನೆ ಒಳಗೆ ಬರ್ತಾ ಇದೆ. ಮಕ್ಕಳಿಗೆಲ್ಲ ತುರಿಕೆ, ಅಲರ್ಜಿ ಎಲ್ಲ. ಅವರು ಇದನ್ನ ನೋಡ್ಬೇಕು, ಇವ್ರು ಅದು ಈ ವಾಸನೆನ ಅವರು ಕುಡಿಬೇಕು, ಇದ್ರ ಪರಿಸ್ಥಿತಿ ಏನಂತ ಅವ್ರಿಗೂ ಗೊತ್ತಾಗಬೇಕು ಸರ್.
ಓಪನ್ ಮಾಡಿ.
ಅಲ್ಲೇ ಊಟ ಮಾಡಬೇಕು, ಅಲ್ಲೇ ಮಲಗಬೇಕು, ಅಲ್ಲೇ ಜೀವನ ಮಾಡಬೇಕು. ಇವ್ರಿಗೆ ಎಷ್ಟು ಸರಿ ಹೇಳಿದ್ರು ಅರ್ಥನೇ ಆಗ್ತಾ ಇಲ್ಲ. ತಂದಿದ್ದೀವಿ. ಇದುವರೆಗೂ ಅವರು ಒಬ್ಬ ಅಧಿಕಾರಿನೂ ಬಂದು ನಿಮ್ಮ ಪರಿಸ್ಥಿತಿ ಏನು, ಇತಿಗತಿ ಏನು ಅಂತ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ! ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ!